ಚಾಪ್ಸು, ಸಾಂಬಾರು, ಮುದ್ದೆ ಎಲ್ಲ.
ಹ್ಮ್ ನಮ್ಮ ಫಸ್ಟ್ ಮನೆ ಇದು, ನಮ್ಮ ತಂದೆ ಕಟ್ಟಿದ ಫಸ್ಟ್ ಮನೆ. ಇಲ್ಲೊಂದು ಸ್ವಲ್ಪ ಮೋಟ್ರ್ ರಿಪೇರಿ ಆಗಿತ್ತು, ಮೋಟ್ರ್ ರೆಡಿ ಮಾಡೋಕ್ಕೆ ಅಮ್ಮ ಬೆಳಗ್ಗೆ ಬೆಂಗಳೂರಿಗೆ ಹೋಯ್ತು.
ಹಾಂ, ಅಮ್ಮ ನಮ್ಮಮ್ಮ ಮೈಸೂರಿಂದ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿದ್ದಾರೆ.
ಫೋರ್ ಇಂಟು ಟು, ಇನ್ನು ಫೋರ್ ಇಂಟು ಫೋರ್ ಶೋರೂಮಿಗೆ ಬಂದಿಲ್ವಂತೆ. ಫೋರ್ ಇಂಟು ಟೂನೇ ಹೆಂಗಿದೆ ನೋಡಿ.
ಇದು ಹೆಣ್ದೇವ್ರು ಮಡ್ಲಕ್ಕಿ ಕೊಡ್ತಾರದ್ದು. ಇದರಲ್ಲಿ ಏನೇನಿದೆ ಅಂತಂದರೆ ಗೋಲ್ಡ್, ನಿಜವಾಗ್ಲೂ ನನ್ನ ಹತ್ರ ಗೋಲ್ಡ್ ಇಲ್ಲ.
ಹೌದಾ, ಜನ ಎಲ್ಲ ನಂಬಿಟ್ರು. Guys, welcome back to Madan Gowda YouTube channel. ನಮ್ಮೊಂದಿಗೆ ಇದ್ದಾರೆ ನಮ್ಮ ತಂಗಿಯಾದ ಮಧು ಗೌಡ ಅವರು.
Hi, welcome back to Madan Gowda YouTube channel.
Unexpected surprise visit.
So ಇವತ್ತು ಏನು ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ವಿ. ಹಂಗೆ ನಮ್ಮ ಅಣ್ಣ ನೋಡ್ಕೊಂಡು ಹೋಗೋಣ, ಊರಲ್ಲಿದ್ದೀನಿ ಅಂದ. ಸೊ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅಮ್ಮ ಬೆಳಗ್ಗೆ ಬೆಂಗಳೂರಿಗೆ ಹೋಯ್ತು.
ಹಾಂ, ಅಮ್ಮ ನಮ್ಮಮ್ಮ ಮೈಸೂರಿಂದ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿದ್ದಾರೆ. ಸೊ ನಮ್ಮಣ್ಣ ಇಲ್ಲಿ ದೇ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದ. ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ಗೈಸ್, ಹೇಗೆ ನಡೀತಾ ಇದೆ ಯೂಟ್ಯೂಬ್ ಚಾನಲ್?
ದೇವ್ರೊಂದು ಪೂಜೆ ಮಾಡಿ ಹೇಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ, ಆದ್ರೆ ಒಂದು ಸ್ವಲ್ಪ ಭಯ.
ಹಾಂ, ಏನು ಭಯ ಏನಕ್ಕೆ?
ವೀಡಿಯೋಸ್ ಮಾಡ್ಬೇಕಾದ್ರೆ ನಾಚಿಕೆ, ಏನು ಮಾಡೋಕ್ಕಾಗಲ್ಲ.
ಭಯ ಏನಕ್ಕೆ?
ಸ್ಟಾರ್ಟಿಂಗ್ ಟ್ರಬಲ್ ಅಲ್ವಾ,
ಹಾಂ, ಹ್ಞೂ.
ಆಯ್ತಾ ಇರುತ್ತೆ ಹಂಗಂಗೆ ಹಂಗಂಗೆ ಹೋಯ್ತಾ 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 ಎಲ್ಲ ರೆಡಿ ಆಗುತ್ತಾ.
ಸೊ ಇವಾಗ ನಾನು ನಮ್ಮ ಮನೆ ದೇವರು ಮಾಸ್ತಮ್ಮಂಗೆ ಮತ್ತು ಕಾಲಭೈರವೇಶ್ವರ ಸ್ವಾಮಿಗೆ ಪೂಜೆ ಮಾಡಿಸ್ಬೇಕು. ಹಾಗಾಗಿ ರಾಮನಗರಕ್ಕೆ ಹೋಗಿ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಬರ್ಬೇಕು. ಅದಕ್ಕೆ ನಮ್ಮಣ್ಣ ಅವ್ರ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಗೈಸ್,
ಅಪ್ಪ ಕಾಣ್ತೈತೆ, ನಾವು ಫ್ಲಾಶ್ ಹಾಕು. ಏಯ್ ಕಾಣ್ತೈತೆ, ಪರವಾಗಿಲ್ಲ.
ಏನು ಕಾಣಲ್ಲ ಅಂತ ಕಲರ್
ಇವ್ರು ಯಾರು ಗೊತ್ತಾ ಗಾಯ್ಸ್? ನಮ್ಮ ತಾತ ಇದಾರಲ್ಲ, ಅವರ ತಮ್ಮ.
ತಮ್ಮ
ಇದೇ ಬೆಳಗಿನ ಇದೇ ಕಾರಲ್ಲಿ. ಹೇಳಪ್ಪ, ಅದೇನೋ ಡೈಲಾಗ್ ಹೊಡೆದಲ್ಲ ಒಂದು, ಹೇಳ, ಏನೋ ಹೇಳ್ದಲ್ಲ ಹೇಳು.
ಏನು
ಬೆಳಗ್ಗೆನವೇ ಇದೇ ಕಾರಲ್ಲಿ ಹೋದೋ, ಈಗ್ಲೂ ಇದೇ ಕಾರಲ್ಲಿ ಕರ್ಕೊ ಹೋಯ್ತಾನೆ ಕಣವ ಅಂತ.
ಎಲೆ ವಿಳ್ಳೆದೆಲೆ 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 ಬೇಕು ಬೇಕು.
ವಿಳ್ಯದೆಲೆ
ಇವಾಗ ಹೋಗ್ತಾ ಇದೀವಿ ರಾಮನಗರಿಂದ.
ಎಷ್ಟು ಬೇಕಿತ್ತು?
ಒಂದತ್ತು
ನಿಮ್ ಬರೀ ಹೂವ ತಗೋಬಾ ಅಂದಲ್ಲ, ಅದಕ್ಕೆ ಹೂವ ತಗೋ ಬಂದೆ.
ಅದ್ರಲ್ಲಿ ಇತ್ತನ
ಎಲ್ಲಿತ್ತು?
ವೀಳ್ಯದೆಲೆ, ಅಡಿಕೆ ಎಲ್ಲ ಅಲ್ಲಿತ್ತು.
ದೊಡ್ಡ ದೊಡ್ಡದು ಗೋಲ್ಡ್.
ಏ ಮುತ್ತಣ್ಣ, ನಾನು ಇಬ್ರು ಬೈಟು ಮಾಡ್ತಾ ಇದೀವಿ ಅನಿಕೆ. ಏನ್ ಮುತ್ತಣ್ಣ?
ಹಾ ಬ್ರೋ, ಬ್ರೋ ಇನ್ನೊಂದು ಕೊಡಿ.
ನಾನು ಮುತ್ತಣ್ಣನೂ ಮಾಡ್ತೀವಿ.
ಹಾ,
ಯಾರು ತಗೊಂಡ್ರು ಅವರು?
ಒನ್ ಬೈ ಟೂ ಮಾಡುವ ಅಂತಂದ್ರೆ ಟೂ ಬೈ ಫೋರ್ ಆಗ್ತಿದೆ ಈಗ.
ಟೂ ಫಿಫ್ಟಿ ಫೋರ್ ಹೇಳ.
ತಿನ್ನೋಣ. ಏ ಏ ನೀನ್ ತಿನ್ನೋಣ.
ಅಲ್ಲಿ ಹೇಳಿದ್ದೀನಿ ಅಂದ. ಏ ಇರ್ಲಿ ಇರ್ಲಿ,
ನಿನ್ ದೇಹಕ್ಕೆ ಸಾಲಲ್ಲ ಅಂತ ಅದು.
ಏ ನೀನ್ ತಿನ್ನ.
ಏ ಇರ್ಲಿ, ಇನ್ನೊಂದು ಹೇಳಿದ್ದೀನಿ ಬಂತು.
ನೋಡ್ರೆ ನಿಮ್ಗೇನ್ ಬೇಕು?
ಕೇಕ್ ಬೇಡ ಅರೇ ಮಗ.
ಕೇಳ್ತಾರೆ ನೋಡಿ ಏನೋ ಬೇಕಂತ.
ಬೇಡ, ಕೇಕ್ ಬೇಡ, ಇದು ಕೊಡು.
ಎಷ್ಟು?
ಪಕೋಡ.
ಐವತ್ತು ಗ್ರಾಮ್.
ನಾನು ಅಪ್ಪನಷ್ಟು ಉದ್ದನೇ ಇದ್ದೀನಿ ಅಲ್ವಾ? ನೋಡಿ.
ಈ ಕೆಳಗಡೆ ಯಾಕೆ ಹೀಲ್ಸ್ ತೆಗಿ. White, black and white. Thank you. ಹಾ
ಸಕ್ಕತ್ತಾಗಿದೆ ಗೋಬಿ
ನೈಸ್.
ಗೋಬಿ ಗೋಬಿ.
ಅಲ್ಲಿ ದೇವಸ್ಥಾನದಲ್ಲಿ ಕಾಯ್ತಾ ಇರ್ತಾರೆ.
ನಮ್ಮ ಅಣ್ಣನ ಚಾನಲ್, ನಮ್ಮ ಅಣ್ಣನ ತೋರಿಸಿ. ಆಮೇಲೆ ಎಲ್ಲ ಅಂತಾರೆ, ಏನು ಬರೀ ನೀವೇ ಇರ್ತೀರಾ ನಿಮ್ಮ ಅಣ್ಣನ ಚಾನಲಲ್ಲಿ ಅಂತ.
ಹಂಗೆ ಇಲ್ಲ, ನಿಮ್ಮನ್ನು ನೋಡ್ತಾರೆ, ನಮ್ಮನ್ನು ನೋಡ್ತಾರೆ. ಏನ್ ಬ್ರಾ, ನೀವು ಮಾಡಲ್ಲ ಪೂಜೆ?
ಮಾಡ್ತಾವ್ರೆ ಪೂಜೆ, ನಮ್ದೇನಿಲ್ಲ,
ಹ್ಮ್
ಎಲ್ಲ ಇವ್ರದ್ದೇ.
ಫಿಲಮ್ ನೋಡೋದು, ಊಟ ಮಾಡೋದು.
ಪಬ್ಜಿ ಆಡಕೈತೆಲ್ಲ.
ಹ್ಮ್
ಇದು ಹೆಣ್ದೇವ್ರು ಮಡ್ಲಕ್ಕಿ ಕೊಡ್ತಾರದು. ಇದರಲ್ಲಿ ಏನೇನಿದೆ ಅಂತಂದರೆ ಐದಿಡಿ ಅಕ್ಕಿ, ಅರ್ಶಿನ ಕುಂಕುಮ, ಇದು ಮತ್ತೇನು ಅರ್ಶಿನದ ಕೊನೆ, ಎಲೆ ಅಡಿಕೆ, ಹೂವು, ಹಣ್ಣು, ಬೆಲ್ಲ, ಮತ್ತು ಸೀರೆ, ಬಳೆ, ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಮತ್ತು ಬೆಲ್ಲ, ಕಾಯಿ, ಆಮೇಲೆ ಇದು ಏನು ಹುರ್ಗಡ್ಲೆ, ಕೊಬ್ಬರಿ, ಇಷ್ಟು ಕೊಡಬೇಕು ಮಡ್ಲಕ್ಕಿಗೆ.
ಬಳೆ, ನಾಣಬತ್ತಿ,
ಆಮೇಲೆ ಅದು ಕಾಲಭೈರವೇಶ್ವರಗೆ ಮಾಮೂಲಿ ಏನು ಕಡ್ಡಿ, ಕರ್ಪೂರ, ಹೂವು, ಕಾಯಿ ಮತ್ತು ಬಾಳೆಹಣ್ಣು, ಅರ್ಶಿನ ಕುಂಕುಮ.
ಹೆಣ್ದೇವ್ರ್ಗ ಕಾಯಿ ಕಾಯಿ ಹೂನಾರ. ಏನೇ ಪದ್ದು, ಯಾವ ಆಟ ಆಡಿದೆ, ಏನು ಸೋತೆ, ಏನು ಗೆದ್ದೆ?
ನಾವೇನೇ ಆಟ ಆಡಿಸ್ತಿದ್ದೆ.
ಹಾಂ,
ಆವೇಣಿ ಆಡಿಸ್ತಾ ಇದ್ದೆ, ಆವೇಣಿ ಆಡಿಸ್ತಿದ್ದೆ, ನಾನು ಗೆದ್ದೆ, ಅಣ್ಣ ಸೋತ.
ಹ್ಞೂ, ಲೂಡೋ ಆಡ್ಸೋದ್ರಲ್ಲಿ
ಎಲ್ಲ ಗೇಮಲ್ಲೂ ನೀನೇ ಗೆದ್ರೆ ಬೇರೆ ಸೋಲ್ತೆ ಸೋಲ್ತಾರೆ ಬಿಡು.
ಲೂಡೋ ಆಡ್ಸೋದ್ರಲ್ಲಿ ನಾನು ಸೋತೆ, ಮುತ್ತಣ್ಣ ಗೆದ್ದ.
ಹೌದಾ? ಊಟ ಮಾಡ್ದಾ?
ಇನ್ನ ಇಲ್ಲ.
ಸ್ಕೂಲ್ಗೆ ಹೋಗಿದ್ದಾ?
ಹ್ಞೂ ಹಾಂ.
ಟ್ಯೂಷನ್ಗೆ ಹೋಗಿದ್ದಾ? ಆಮೇಲೆ
ಆಮೇಲೇನು?
ಅಷ್ಟೇ.
ಅಷ್ಟೆ.
ಸೊ ಗಾಯ್ಸ್, ಈಗ ನಾವು ನಿತೀಶ್ ಅವರ ಮನೆಗೆ ಬಂದಿದ್ದೀವಿ. ಏನಕ್ಕೆ ಅಂತಂದರೆ ಇಲ್ಲಿ ಹೊಸ ಮದುವೆ ಗಂಡು ಹೆಣ್ಣಿಗೆ ಉಪಚಾರ ಮಾಡ್ತಾ ಇದ್ದಾರೆ, ಊಟದ ಉಪಚಾರ. ಏನೇನು ಮಾಡಿದ್ದೀರಾ?
ನಮ್ ನಮ್ಮ ಮದ್ವೆ ಆದ್ಮೇಲೆ ಫಸ್ಟ್ ಮನೆನೇ ನಮ್ ನಿತಿ ದೇವರಾಜಪ್ಪ ಭಾರತಿ ಆಂಟಿ ಮನೆಗೆ ಬಂದಿರೋದು ಊಟಕ್ಕೆ.
ಹಾಂ,
ತುಂಬಾ ಜನ ಕರೀತಾ ಇದ್ದಾರೆ, ಹೋಗ್ಬೇಕು ಒಬ್ರಾದ್ಮೇಲೆ ಒಬ್ರು. ಸೊ ಎಲ್ಲ ಹೊಸ ಮದುವೆ ಹೆಣ್ಣು ಗಂಡು ಏನು ಗೊತ್ತಾ ದಪ್ಪ ಆಗೋದು, ಹಿಂಗೆ ರಿಲೇಟಿವ್ಸ್ ಮನೆಯೆಲ್ಲ ತಿಂದು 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 ಹಿಂಗ್ ದಪ್ಪ ಆಗೋದು.
ಹೆಣ್ಮಕ್ಳಿಲ್ಲ ಅಂದ್ಬಿಟ್ಟು ಇವರೇ ಬಡಿಸ್ತಾವ್ರೆ.
ನೆಂಟರು ಬಂದಾಗ ನಾವೇ ಹುಡುಗಿರಾಗ್ಬೇಕಣ.
ಹೌದಾ?
ಟೈಮಲ್ಲಿ ಹುಡುಗರಾಗ್ಬೇಕು.
ಹಂಗಂತೀಯಾ? ಮೊಟ್ಟೆ ಬಾಸ್ ಏನೇನು ಮಾಡಿದ್ದಾರೆ ಮಧು?
ಕಬಾಬ್ ಮಾಡಿದ್ದಾರೆ, ಕಬಾಬು, ಚಾಪ್ಸು, ಸಾಂಬಾರು, ಮುದ್ದೆ ಎಲ್ಲ.
ಹ್ಮ್ ಹ್ಮ್ ವೆಯ್ಟ್ ಮಾಡು, ಬರುತ್ತೆ ತಟ್ಟೆಗೆ.
ಐತಿ ಇನ್ನೊಬ್ರು
ನಾವು ಪದ್ದು ಮಕ್ ಮಕ್ಕ ನೋಡ್ತಾ ಉಳ್ಕೊಳ್ಳ, ಇನ್ನೂ ಬರ್ತಾ ಇಲ್ಲ ತಟ್ಟೆಗೆ ಅಂತ.
ತಗೋಬತ್ತೀನಿ ಆಯ್ತು.
ಮುತ್ತಣ್ಣ ಹೆಂಗಿದೆ ಫುಡ್ಡು?
ಒಳ್ಳೆ
ಮುತ್ತಣ್ಣ ಮುದ್ದೆ ತಿನ್ನಲ್ವಾ? ಮುದ್ದೆ ತಿನ್ಬೇಕು, ಮುದ್ದೆಲಿದೆ ಶಕ್ತಿ. ಗೌಡ್ರು ಗೊತ್ತು ಮುದ್ದೆಲ್ ಗೊತ್ತು ಅನ್ನೋಂಗೆ.
ಅದು ಹಾಸ್ಟೆಲ್ ಇದ್ದಾಗ ತಿಂದಿದ್ವಿ.
ತಿನ್ನು ಅನ್ನ ಬರಲಿ ಅಂತ.
ನೋಡಿ ಗೈಸ್, ನಮ್ಮ ತಟ್ಟೆಲೆಲ್ಲ ಮುದ್ದೆ ಇದೆ, ಇವ್ರದ್ದು ಮಾತ್ರ ಖಾಲಿ ಇದೆ ಗೈಸ್. ಇರಿ ಅಂತಂದ್ರು ಇರ್ತಾ ಇಲ್ಲ, ಸ್ವಲ್ಪ ಏನೋ ಕೆಲಸ ಇದೆ ಅಂತ ಹೊರಟ್ರು.
ಹೋಗ್ತಾ ಇದ್ದೀವಿ.
ಹ್ಞೂ ಹುಷಾರಾಗಿ.
ಆ್ಯಕ್ಚುಲಿ ಬರೋ ಪ್ಲ್ಯಾನ್ ಇರಲಿ, ಇರೋ ಪ್ಲ್ಯಾನು ಇರಲಿಲ್ಲ.
ಹ್ಞೂ
ಸುಮ್ಮನೆ ಹಂಗೆ ನಮ್ಮಣ್ಣ ಫೋನ್ ಮಾಡಿದ್ನಲ್ಲ ಅಂತ ಬಂದಿದ್ದು.
ಹ್ಞೂ
ಇವಾಗ ಹೊರಡ್ತಾ ಇದ್ದೀವಿ. ಇದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ನಾಳೆ ಒಂದು ಕೆಲಸ ಇದೆ, ಅದು ಮುಗಿಸ್ಲೇಬೇಕು ನಾಳೆ. ಹಾಗಾಗಿ ಹೋಗ್ತಾ ಇದ್ದೀವಿ guys. Bye to Madan Gowda YouTube channel.
ಸ್ಕೂಲಲ್ಲಿ ಓದ್ತವ್ರೆ, ಕಾಲೇಜಲ್ಲಿ ಓದ್ತವ್ರೆ, ಸೆಮಿನಾರು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ ಅದಕ್ಕೆ.
ಹೌದು, ಅದನ್ನು ಮುಗಿಸ್ಬೇಕು.
ಸೊ ಆಯಿತು, ಓಕೆ, ಹುಷಾರಾಗಿ ನಿಧಾನಕ್ಕೆ ಹೋಗಿ.
Okay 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 bye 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 Nitin.
ಹ್ಞೂ happy journey, good night, bye bye bye, ಹುಷಾರಾಗಿ ಹೋಗಿ.
Bye bro.
So guys, ಈಗ ಅರ್ಲಿ ಮಾರ್ನಿಂಗ್ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಚನ್ನಪಟ್ಟಣ ಬಂದಿದ್ದೀನಿ. ಚನ್ನಪಟ್ಟಣದಲ್ಲಿ ಏನು ಕೆಲಸ ಅಂದರೆ ನಮ್ಮ ಫಸ್ಟ್ ಮನೆ ಇದು, ನಮ್ಮ ತಂದೆ ಕಟ್ಟಿದ ಫಸ್ಟ್ ಮನೆ. ಇಲ್ಲೊಂದು ಸ್ವಲ್ಪ ಮೋಟ್ರ್ ರಿಪೇರಿ ಆಗಿತ್ತು, ಮೋಟ್ರ್ ರೆಡಿ ಮಾಡೋಕ್ಕೆ ನಮ್ಮ ಬ್ರದರ್ ಬಂದಿದ್ದಾರೆ. Nitish, hi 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 hi. ಇವರೇ ನಮ್ಮ ಮನೇಲಿರೋ ಮಹಾಪ್ರಭುಗಳು ಗೈಸ್. ಇದೇ ನಮ್ಮ ತಂದೆಯವರ ಫಸ್ಟ್ ಮನೆ ಕಟ್ಟಿದ್ದು, ಎರಡು ಸಾವಿರನೇ ಇಸ್ವಿಲಿ ಕಟ್ಟಿರೋದು ಗೈಸ್. ಅವಾಗಲೇ ಏನೆಲ್ಲ ಪ್ಲ್ಯಾನ್ ಮಾಡ್ಬಿಟ್ಟು ಕಟ್ಬಿಟ್ಟಿದ್ದಾರೆ, ಡಬಲ್ ಬಾತ್ರೂಮು ಅಂತೆಲ್ಲ ಯೋಚನೆ ಮಾಡಿ ನೀಟಾಗಿ ಕಟ್ಟಿದ್ದಾರೆ. ಆದರೂ ಒಂದು ನೆನಪು ಗಾಯ್ಸ್ ಇದು. ನಮ್ಮ ತಾತ ಇದ್ರು, ನಮ್ಮ ಅಮ್ಮ ಇದ್ದಾರಲ್ಲ, ಅಮ್ಮ ಅವರ ತಂದೆ ನಿಂತ್ಕೊಂಡು ಕಟ್ಸ್ಕೊಟ್ಟಿದ್ದು, ನಮ್ಮ ತಂದೆ ಸೈಡ್ ತೊಗೊಂಡಿದ್ರು. ಅಜ್ಜಿ, ಈ ಮೋಟ್ರಿಗೆ ಏನಿಲ್ಲ ಅಂತಂದ್ರೂ ನನ್ನಷ್ಟು ವಯಸ್ಸಾಗೈತೆ, ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷ. ಈ ಮನೆ ಕಟ್ಟಾಗ ಹಾಕ್ಸಿರೋದು ಗೈಸ್ ಈ ಮೋಟ್ರನ್ನ. ಅಲ್ಲಿಂದ ಇಲ್ಲಿವರೆಗೂ ಇದೊಂದೇ ಮೋಟ್ರಲ್ಲಿ ಓಡಿದೆ. ಈಗ ಬೇಜಾರಾಗಿ ನಮ್ಮನ್ನ ಕರ್ಸ್ಕೊಂಡು ಎಲ್ಲ ಐಟಮ್ಗಳು ಹಾಕ್ಸ್ಕೊತೈತೆ, ಕಬ್ಬಣ ಎಲ್ಲ ತುಕ್ಕಿಡ್ದು ಬಿಟ್ಟೈತೆ. ಈಗ ಹೊಸ್ದಾಗಿ ಮೋಟ್ರಿಗೆ ಏನೇನು ಬೇಕೋ ಅದೆಲ್ಲ ಐಟಮ್ಸ್ ತಗೊಂಬಂದು ನಮ್ಮ ಬ್ರದರ್ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ ಹೆಂಗೆ ಎತ್ಕೊಳ್ಳುತ್ತೆ ಈಗ ನೀರು ಅಂತ. ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾನೆ ಇದ್ರು ಮನೇಲಿರೋರು, ಮೋಟ್ರ್ ಸರಿ ಇಲ್ಲ, ಮೋಟ್ರ್ ಸರಿ ಇಲ್ಲ ಅಂತ. ಈಗ ರೆಡಿ ಮಾಡಿಸಿ ಬನ್ನಿ ಅಂತಂದರು, ಬಂದಿದ್ದೀವಿ. ರೆಡಿ ಮಾಡಿಸ್ಬಿಟ್ಟು ನೆಕ್ಸ್ಟು ಪೂಜನ್ ಮನೆಗೆ ಹೋಗ್ತಾ ಇದೀನಿ. ಪೂಜೆ ನೋಡೋಣ ಏನು ಮಾಡ್ತಾ ಇರ್ತಾಳೆ. ಅತ್ತೆ, ನನ್ನ ಒಳಗೆ ನೋಡ್ತಾ ಇರ್ತೀಯಲ್ಲ ಅತ್ತೆ ಯಾವಾಗ್ಲೂ. ಆ ಇಷ್ಟು ದಿನ ನೀನ್ ಮಾಡಿ ಮಾಡಿ ಸಾಕಾಗಿತ್ತಿ, ಬಾ ಈಗ ಮಾಡ್ಲಿ.
ಹಾಕಿ ನೋಡಲ್ಲಿ, ನೀನು ಅಲ್ಲಿ ಬರ್ತಾ ಇದೆಯಲ್ಲ.
ಬಜ್ಜಿ ಬೋಂಡ ಏನೇನೋ ಮಾಡ್ತಾವಳೆ.
ಮತ್ತೆ ನಮಗೋಸ್ಕರ ಟೀ ಮಾಡಿಕೊಟ್ಟಿದ್ದಾರೆ. Thank you so much guys.
ಸೌತೆಕಾಯಿ ಗಿತೆಕಾಯಿ ಎಲ್ಲ cut ಮಾಡಿಟ್ಟವಳೆ. Tomato Baat ಮಾಡ್ತಾ ಇದ್ದಾಳೆ.
Watching my video in Pooja's home ಅನ್ನುವಂಗೆ ಅವ್ರ ಮನೇಲಿ ವಿಡಿಯೋ ವಾಚ್ ಮಾಡ್ತಾ ಇದ್ದೀವಿ.
ಸೊ ಗೈಸ್, ನಮ್ಮೊಂದಿಗೆ ಇದ್ದಾರೆ ಮಧು ಗೌಡ ಅವರು.
ಎಷ್ಟು ಕ್ಲಾರಿಟಿ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ನಾವಿದ್ದೀವಿ ನಮ್ಮ ಅಕ್ಕ ಅವರ ಮನೆ, ಪೂಜಾ ಮಾಧು ಅವರ ಮನೆ. ಇದು ಮನೆ ಅಲ್ಲ, ಅವರ ಸ್ಟುಡಿಯೋ. ಪೂಜಾ ಹಾ
ನನ್ಗೆ ಅರಮನೆನೇ ಇದು.
ಇವಳಿಗೆ ಇದು ಅರಮನೆನೇ ಅಂತೆ. Glow today glow every day ಅಂತ ಹಾಕ್ಸಿದ್ದಾಳೆ. Pooja Madhu makeup and hair academy ಎಲ್ಲ ಸೆಟಪ್ ಮಾಡಿ ಎಲ್ಲ ನೀಟಾಗಿ ಇಟ್ಟಿದ್ದಾಳೆ. ಇಲ್ಲೆಲ್ಲ ಜ್ಯುವೆಲ್ಸ್ ಕಲೆಕ್ಷನ್ಗಳು ಅವಳ ಹತ್ರ ಯಾವ್ದ್ಯಾವ್ದು ಐತೆ ಅದು ಯಾವುದು ಇಟ್ಟಿಲ್ಲ ಗೈಸ್, ಎಲ್ಲ ರೆಂಟು ಕೊಡುವಂಥದ್ದು ಮಾತ್ರ ಇಲ್ಲಿ ಇಟ್ಟಿದ್ದಾಳೆ.
ಯಾಕೆ ಅದನ್ನೂ ಇಟ್ಬಿಡ್ಲಾ?
ಹಾಂ, ಇವಳ್ದು ಒರಿಜಿನಲ್ ಮಾತ್ರ ಲಾಕರಲ್ಲಿ ಇಟ್ಟವಳೆ, ಇಲ್ಲಿರೋದೆಲ್ಲ ರೆಂಟಿಗೆ ತಗೋಬೋದು.
ಏಯ್, ನನ್ನ ಹತ್ರ ಇರೋದೆಲ್ಲ ಒಂದ್ ಗ್ರಾಮ್ ಗೋಲ್ಡ್,
ನಿಜವಾಗ್ಲೂ ನನ್ನ ಹತ್ರ ಗೋಲ್ಡ್ ಇಲ್ಲ.
ಹೌದಾ? ಜನ ಎಲ್ಲ ನಂಬಿಟ್ರು. ಆ್ಯಂಡ್ ಇದೊಂದು ಸ್ಟಾರ್ಟ್ ಮಾಡಿದಾಳೆ, ಇದು ಅವಾಗಿಂದನೂ ಇರ್ಬೇಕಲ್ವ ಪೂಜಾ?
ಬಟ್ ಆದ್ರೆ ಜಾಸ್ತಿ ಮೇಂಟೈನ್ ಮಾಡಿರ್ಲಿಲ್ಲ, ಇವಾಗ ಸ್ವಲ್ಪ ಎಲ್ಲಾನು ಸ್ಟಾರ್ಟ್ ಮಾಡಿದೀನಿ.
ಎಲ್ಲ ಒಂದೇ ಸತಿ ಒಂದೇ ಕಡೆ ಜುವೆಲ್ಸು ಆ್ಯಂಡ್ ರೆಂಟ್ ಔಟು ಹೆಣ್ಮಕ್ಳಿಗೆ ಮಾತ್ರ.
ಒಂದೇ ಕಡೆ ಐತೆ.
ಇನ್ನು ಜಸ್ಟ್ ಇದು ಸ್ಯಾಂಪಲ್ಗೆ ಇಟ್ಟಿರೋದು ಅಷ್ಟೇ ಗಾಯ್ಸ್. ಇದು ಇನ್ನು ಒಳಗಡೆ ಕಬೋರ್ಡ್ ಒಳಗಡೆ ಬೇಜಾನ್ ಇಟ್ಟವಳೆ, ಅದನ್ನೆಲ್ಲ ಇನ್ನೂ ಸೆಟಪ್ ಮಾಡೋಕ್ಕೆ ಟೈಮ್ ಬೇಕು, ಒಂದೆರಡು ದಿನ. ಆ್ಯಂಡ್ ನಮ್ಮ ಅಕ್ಕ ಅವರು ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, makeup academy and hair stylist. ಯಾರಿಗೆ ಇಂಟ್ರೆಸ್ಟ್ ಇದ್ದರು ಜಾಯಿನ್ ಆಗೋಕ್ಕೆ ದಯವಿಟ್ಟು ಪೂಜಾ ಮಾಧು ಮೇಕಪ್ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾಗ್ರಾಮ್ ಹ್ಯಾಂಡ್ಲು ಇವರೇ ಮಾಡ್ತಾರೆ ಆ್ಯಂಡ್ ರೆಂಟ್ ಔಟು ಇವರೇ ಮಾಡ್ತಾರೆ, ಎಲ್ಲ ಇವರೇ ಮಾಡ್ತಾರೆ. ಯಾರಿಗೆ ಆ್ಯಂಡ್ ಆಫರ್ ನಡೀತಿದೆ, ನಮ್ಮ ಕಡೆಯಿಂದ ಬಂದರೆ ಬೆಸ್ಟ್ ಪ್ರೈಸ್ಗೆ ಸಿಗುತ್ತೆ. ನಮಗೆ ಏನಾರ ಬೇಕು ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಪ್ರೊಫೈಲ್ಗೂ ಡಿ ಎಮ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಕೊಡ್ತೀನಿ ಅವಳಿಗೆ. ಏನಂತೀಯ ಪೂಜಾ?
ಹೌದು, ಫೀಸಸ್ ಎಲ್ಲ ತುಂಬಾ ಬಜೆಟ್ ಫ್ರೆಂಡ್ಲಿ, ಕಮ್ಮಿ ಇದೆ.
ಆ್ಯಂಡ್ ಫೀಸಸ್ ಎಲ್ಲ ಕಡಿಮೆ ಮಾಡಿದ್ದಾಳೆ ಈ ಸತಿ, ಎಲ್ಲ ಬಜೆಟ್ ಫ್ರೆಂಡ್ಲಿ ಆಗಿರಬೇಕು ಅಂದ್ಬಿಟ್ಟು.
ಹಾ
ಆ್ಯಂಡ್ ಇಬ್ರಿಗೆ ಗಿವ್ ಅವೇ, ಈಗೆಲ್ಲ ಟ್ರೆಂಡ್ ಆಯ್ತಿದೆಯಲ್ಲ ಗಿವ್ ಅವೇ ಅಂತ, ಆ ಥರ ಬಡವ್ರಿಗೆ ಒಂದು ಆಸಕ್ತಿ ಇರೋರಿಗೆ, ಈ ಫೀಲ್ಡಲ್ಲಿ ಬೆಳಿಬೇಕು ಅಂತ ಇರೋರಿಗೆ ಹೆಲ್ಪ್ ಮಾಡಬೇಕು ಅಂತ ವಿತೌಟ್ ಎ ಕಾಸ್ಟ್ ಇವರು ಮೇಕಪ್ ಅಕಾಡೆಮಿಲಿ ಸೇರಿಸ್ಕೊಂಡು ಕೋಚಿಂಗ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಒಳ್ಳೆ ಇದು ಮಾಡಿಕೊಡ್ತಾ ಇದ್ದಾರೆ.
ಹೌದು.
ಹೌದು. ಆಮೇಲೆ
ಆಮೇಲೆ ಏನು ಹೇಳೋದು ಗೊತ್ತಿಲ್ಲ,
ಅಷ್ಟೇ.
ಇನ್ನೇನು ಹೇಳೋದು, ಅದೇ ಕ್ಲಾಸಸ್ ಓಪನ್ ಆಗ್ತೈತೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಬಂದು ಜಾಯ್ನ್ ಆಗಿ. ಡಿಸೆಂಬರಿಂದ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ, ಬಂದು ಜಾಯ್ನ್ ಆಗಿ.
ಯಾ ಇದು ನವಂಬರ್ ತಿಂಗಳು, ಡಿಸೆಂಬರ್ಗೆ ಸ್ಟಾರ್ಟ್ ಮಾಡ್ತಾ ಇಲ್ಲ. ಆಗಲೇ ಅಡ್ಮಿಷನ್ಸ್ ಎಲ್ಲ ಓಪನ್ ಆಗಿದೆ, ಸ್ವಲ್ಪ ಜನ ಜಾಯಿನ್ ಆಗಿದ್ದಾರೆ. ಆ್ಯಂಡ್ ಇನ್ನೂ ಸೀಟ್ಸ್ ಖಾಲಿ ಇದೆ, ಬೇಕು ಅಂದವರು.
ಹಾಂ, ಲಿಮಿಟೆಡ್ ಸೀಟ್ ಮಾತ್ರ ಇರೋದು, ಬನ್ನಿ.
ಹೌದು. ಏನ ಅಪ್ಪು, ನಿಮ್ಮ ಅಮ್ಮ ಈಗ ಕಾರ್ತಿಕದಲ್ಲಿ ತಿನ್ನಲ್ಲ, ಆಡ್ಕೊಳ್ಳ ಹೇಳ್ತೀನಿ. ಏನ್ ತಿಂತಾರದಪ್ಪು? ಮಟನ್ನು? ನಿತಿ ಹಣ್ಣಂಗ್ ಆಡ್ಕೋತಾ ಇದೆಯಾ?
ಏನು ಮಾಡ್ಕೊಡಲ್ಲ.
ನಾವಿಬ್ರು ಮಟನ್ನು.
ಚಿಕನ್
ಚಿಕನ್ ಬೇಕೆ? ಮಟನ್ ಸಾಕಾಗಲ್ವೇ?
ಅವ್ನ ಫೇವ್ರೇಟ್ ಚಿಕನ್ನು. ಏನಪ್ಪ ಅಂದ್ರೆ ಚಿಕನ್ ಮಾಡೋರೆ ಅಂತ ನೋಡ್ತವನೆ ಕಣೋ.
ಹ್ಮ್ ಸೊ ಗಾಯ್ಸ್, ಟ್ರಿಪ್ಗೆ ಹೋಗಿ ಬಂದು ಧರ್ಮಸ್ಥಳಕ್ಕೆ ಗಾಡಿ ಫುಲ್ ಕಂಪ್ಲೀಟ್ ಗಲೀಜಾಗಿತ್ತು. ನಮ್ಮ ಬಾಯ್ಸ್ ಹಾಕೊಂಡ್ ಬಂದಿದ್ದೀನಿ ಅಣ್ಣ, ವಾಶ್ ಮಾಡಿಸ್ತಾ ಇದೀವಿ.
ಎಲ್ಲ ವಾಶ್ ಮಾಡಿಸ್ತಾ ಇದೀವಿ.
ಮಾಡ್ತಾ ಇರೋರು ಬೇರೆಯವರು.
ಮಾಡಿಸ್ತಾ ಇದೀವಿ ಕಣ, ನಿಂತ್ಕೊಂಡು ನಿಂತ್ಕೊಂಡು ಮಾಡಿಸ್ತಾ ಇಲ್ವಾ ಇಲ್ಲಿ?
ಹಾ, ನಿಂತ್ಕೊಂಡು ನಿಂತ್ಕೊಂಡ್ ಮಾಡ್ಸೋದೇ ಬಲ್ ಚಂದ ಕಣ. ನಮ್ ಬ್ಯೂಟಿ, ಬ್ಲ್ಯಾಕ್ ಬ್ಯೂಟಿ ನೋಡಿ ಫುಲ್ ಸ್ನೋ ಅಲ್ಲಿ ಹೆಂಗ್ ಕಾಣಿಸ್ತಾ ಇದೆ.
ಸಕ್ಕತ್ತಾಗಿ ಕಾಣಿಸುತ್ತೆ ಗಾಯ್ಸ್. ಆದ್ರೆ ಬ್ಲ್ಯಾಕ್ ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಗಾಯ್ಸ್. ಹೆವಿ ಗಲೀಜಾಗುತ್ತೆ ಕಾರು. ಏನಕ್ಕೆ ಅಂತಂದ್ರೆ ಬ್ಲ್ಯಾಕ್ ಗಲೀಜಾಗುವಷ್ಟು ಬೇರೆ ಯಾವ ಕಾರು ಗಲೀಜಾಗಲ್ಲ. ಮೂರ್ ಮೂರ್ ದಿನಕ್ಕೂ ಸ್ನಾನ ಮಾಡಿಸ್ತಾನೆ ಇರ್ಬೇಕು, ತೊಳಸ್ತಾನೆ ಇರ್ಬೇಕು. ಹತ್ತತ್ರ ಏನಿಲ್ಲ ಅಂದ್ರೆ ಆಗ್ಲೇ ಒಂದ್ ಹತ್ತು ಸಾವಿರ ರೂಪಾಯಿ ಬರೀ ವಾಷಿಂಗಿಗೆ ಕೊಟ್ಬಿಟ್ಟಿದ್ದೀನಿ ನಾನು.
ಆದ್ರೆ ನಮ್ ತರ ಬ್ಲಾಕ್ ಬ್ಯೂಟಿ ಅದು.
ಏನ?
ನಮ್ ಸಂಜು ತರ ಬ್ಲಾಕ್ ಬ್ಯೂಟಿ ಅದು.
ಬ್ಲ್ಯಾಕ್ ಬ್ಯೂಟಿ. ಗಾಯ್ಸ್, ಕಾರ್ಗೆ ನಂಬರ್ ಪ್ಲೇಟ್ ಹಾಕೋಣ ಅಂತ ಬಂದಿದ್ದು. And here is a beast five door Thar. ಹೆಂಗಿದೆ ನೋಡಿ ಗಾಯ್ಸ್ ದನ. ಫ್ರಂಟ್ ಲುಕ್ ಮಾತ್ರ ಬೊಂಬಾಟ್. ಇದು ಫೋರ್ ಇಂಟು ಟೂ, ಇನ್ನೂ ಫೋರ್ ಇಂಟು ಫೋರ್ ಶೋರೂಮಿಗೆ ಬಂದಿಲ್ವಂತೆ. ಫೋರ್ ಇಂಟು ಟೂನೇ ಹೆಂಗಿದೆ ನೋಡಿ, ಒಳ್ಳೆ ಲಕ್ಸುರಿ ಆಗಿದೆ. Panoramic sun roof, ventilated seats. ಒಳಗಡೆ ಒಳಗಡೆ ಕುತ್ಕೊಂಡ್ರೆ ಲಿಟ್ರಲಿ ಹೆಂಗಿದೆ ಗೊತ್ತಾ, ಸೂಪರ್ ಇಂಟೀರಿಯರು. ಏನು ಮೇಲ್ಗಡೆ ಯಾವುದೋ ಫಾರ್ಚುನರ್ ಫೀಲು, ಎಲ್ಲೋ ಮೇಲ್ ಕೂತೀನಿ ಅನ್ನೋ ಥರ, ಆನೆ ಮೇಲೆ ಕೂತಿರುವಂಗೆ. ನೈಸ್, ಸಖತ್ತಾಗಿದೆ ಕಾರು. ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆಗಿದೆ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Thanks for watching this video. Take care, bye.